ನಮಸ್ತೆ ಎಲ್ರಿಗೂ, welcome back to Shashikala Umakanth YouTube channel. ಇವತ್ತು ಗುರುವಾರ, ಮಾರ್ಚ್ 6. ಇವತ್ತಿನ ದಿನ ತುಂಬಾ ಸ್ಪೆಷಲ್ ನಮಗೆ. ರಾಯರ 430ನೇ ಹುಟ್ಟುಹಬ್ಬ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ನಾವು ವ್ರತನ ಸ್ಟಾರ್ಟ್ ಮಾಡಿದ್ದು. ಸೊ ವ್ರತ ಮಾಡಬೇಕಾದ್ರೆ ನಾನು ವ್ಲಾಗ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಕೊನೆ ದಿನ ನಮ್ಮ ವ್ರತದ್ದು. ಸೊ ಇವತ್ತು ಅವರ ಹುಟ್ಟುಹಬ್ಬ. ಸೊ ಹಾಗಾಗಿ ಇವತ್ತಿನ ದಿನ ಆ್ಯಂಡ್ ಗುರುವಾರ ಕೂಡ ಬಿದ್ದಿದೆ, ಅದು ಇನ್ನೂ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನ ನಾವು ವ್ರತನ ಎಂಡ್ ಮಾಡ್ತಾ ಇದ್ದೀವಿ ಆ್ಯಂಡ್ ನಮ್ಮ ರಾಯರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಸೊ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ಬೇಕು ಅನ್ಕೊಳ್ತಾ ಇದ್ದೆ, ಬಟ್ ತುಂಬ ನೋಡ್ತಾ ಇದ್ದೀರಲ್ವಾ, ಸೊ ತುಂಬ ಕೆಲಸ ಇತ್ತು. ಸೊ ಹಾಗಾಗಿ ಮರ್ತ್ಬಿಟ್ಟಿದೆ. ಸೊ ಇವಾಗ ಕುತ್ಕೊಂಡ ತಕ್ಷಣ ನೆನಪಾಯಿತು, ಓಕೆ ನಾನು ವ್ಲಾಗ್ ಮಾಡಬೇಕಂತ. ಸೊ ಇಲ್ಲಿ ನಾನು ಪಂಚಾಮೃತ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವತ್ತು ಎಲ್ಲ ದೇವರಿಗೂ ನಮ್ಮ ಮನೇಲಿ ಯಾವ್ಯಾವ ಯಾವ್ಯಾವ ವಿಗ್ರಹಗಳು ಇಟ್ಟಿದ್ದೀವಿ, ಎಲ್ಲ ದೇವರಿಗೂ ಕೂಡ ಪಂಚಾಮೃತ ಅಭಿಷೇಕ ಮಾಡ್ತಾ ಇದ್ದೀವಿ. ಸೊ ಅಭಿಷೇಕ ಎಲ್ಲ ಮುಗಿಸಿದ ನಂತರ ಆ ಪೂಜೆನ ಮಾಡಬೇಕು. ಆ್ಯಂಡ್ ಇವತ್ತಿನ ದಿನ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಂತ ತುಂಬ ಆಸೆ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಆಗ್ತಿಲ್ಲ ಹೋಗೋಕ್ಕೆ. ಸೊ ನೋಡೋಣ ರಾಯರು ಯಾವಾಗ ಕರ್ಸ್ಕೊತಾರೆ ಅಂತ. ಸೊ ಅವ್ರು ಕರ್ಸ್ಕೊಳ್ಳೋವರೆಗೂ ನಾವಿಲ್ಲೇ ಅವರ ಸೇವೆನ ಮಾಡಬೇಕಷ್ಟೇ. ಸೊ ಬನ್ನಿ ಇವಾಗ ಪಂಚಾಮೃತ ಅಭಿಷೇಕನ ಮಾಡೋಣ.
ಅಭಿಷೇಕಕ್ಕೆ ಅಂತ ಎಲ್ಲ ವಿಗ್ರಹಗಳನ್ನು ಕೂಡ ಒಂದು ಕಡೆ ಇಟ್ಕೋತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಅಭಿಷೇಕಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ಅಭಿಷೇಕ ಆದ್ರೂ ಮೊದಲಿಗೆ ಹಾಲು ಮೊಸರಿಂದನೇ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ನೀರಲ್ಲಿ ಕೂಡ ಅಭಿಷೇಕ ಮಾಡಿಕೊಂಡು ಅದಾದ ನಂತರ ಹಾಲು ಮೊಸರಿಂದ ಸ್ಟಾರ್ಟ್ ಮಾಡ್ತೀವಿ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳಿದೆ, ಶಿವಲಿಂಗದ ಮೇಲೆ ನಾವೇನು ಅಭಿಷೇಕ ಮಾಡ್ತೀವಿ ಅದನ್ನು ಮನೆಯವರು ಯಾರು ಕೂಡ ಸೇವಿಸೋ ಹಾಗಿಲ್ಲ ಅಂತ. ಅದು ರಿಲೇಟೆಡ್ ಆಗಿ ತುಂಬ ಜನ ಕ್ವಶನ್ ಮಾಡಿದ್ರಿ ನನಗೆ ಇನ್ಸ್ಟಾಗ್ರಾಮಲ್ಲಿ, ಶಿವಲಿಂಗದ ಅಭಿಷೇಕದ ನೀರು ಏನು ಮಾಡಬೇಕಂತ. ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಮೆನ್ಷನ್ ಮಾಡಿ ಹೇಳಿದೆ, ಹಸುಗಳಿಗೆ ಹಾಕಬೇಕು ಅಂತ ಹೇಳಿ. ಈ ವಿಡಿಯೋದಲ್ಲಿ ಇದು ಎಲ್ಲ ದೇವರಿಗೂ ಕೂಡ ಅಭಿಷೇಕ ಮಾಡ್ತಾ ಇರೋದ್ರಿಂದ, ಶಿವನು ಕೂಡ ಅಲ್ಲೇ ಇರೋದ್ರಿಂದ ನಾನು ಹಾಲು ಮತ್ತು ಮೊಸರು ಏನು ಅಭಿಷೇಕ ಮಾಡಿದ್ದೀನಿ ಅದನ್ನು ನಾನು ಹಸುಗೆ ಕೊಟ್ಬಿಡೋಕ್ಕೆ ಅಂತಲೇ ಅದನ್ನು ಸಪ್ರೇಟ್ ಎತ್ತಿ ಇಟ್ಕೊಬಿಟ್ಟೆ. ಸೊ ಇನ್ನು ಮುಂದೆ ಏನು ಡ್ರೈ ಫ್ರೂಟ್ಸ್ ಆಗ್ಬೋದು, ಫ್ರೂಟ್ಸ್, ಹನಿ ಅದೆಲ್ಲ ಏನಾಗುತ್ತೆ, ಸೊ ಅದನ್ನು ಸೇವಿಸ್ಬೋದು ಅಂತ. ಅಭಿಷೇಕ ಎಲ್ಲ ಮುಗಿದ್ಮೇಲೆ ನನ್ನ ಹಸ್ಬೆಂಡು ವಿಗ್ರಹಗಳೆಲ್ಲ ತೊಳೆದು ಅದನ್ನೆಲ್ಲ ನೀಟಾಗಿ ರೆಡಿ ಮಾಡ್ತಾಯಿದ್ದಾರೆ. ಆ್ಯಂಡ್ ಇದು ಬಂದು ಎಲ್ಲ ಪೂಜೆ ಆದಮೇಲೆ ರಾಯರಿಗೆ ತುಪ್ಪದ ಆರತಿ ಬೆಳಗೋಕ್ಕೆ ಅಂತ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ವಿಗ್ರಹಗಳೆಲ್ಲ ಕೂಡ ಅವರು ರೆಡಿ ಮಾಡ್ತಿದ್ದಾರೆ.
ಪೂಜೆ ಎಲ್ಲ ಮುಗ್ದಿದ ನಂತರ ಅಕ್ಷತೆನ ಹಾಕ್ತಾಯಿದ್ದೀನಿ ರಾಯರಿಗೆ. ಸೊ ಇದು ಬಂದು ಒಂದು ವೀಕ್ ಮುಂಚೆನೇ ಮಾಡಿ ಇಟ್ಕೊಬಿಟ್ಟಿದ್ವಿ, because daily ಪೂಜೆ ಮಾಡ್ತಾ ಇರೋದ್ರಿಂದ ಡೈಲಿ ಅಕ್ಷತೆ ಹಾಕ್ತಿದ್ವಿ 108 ಸಲ. ಸೊ ಹಾಗಾಗಿ ಒಂದು ವೀಕ್ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಅದೇನೇ ಇತ್ತು. ಆ್ಯಂಡ್ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಹಾಗಾಗಿ ಫುಲ್ ಯಾವ ಥರ ಅಲಂಕಾರ ಮಾಡಿದ್ವಿ ದೇವರಿಗೆ ಅಂತ ಲಾಸ್ಟಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಹಾಕ್ತಾಯಿದ್ದೀನಿ. ಸೊ ನೋಡ್ಕೊಳ್ಳಿ ಆ್ಯಂಡ್ ಹೇಗಿತ್ತು ಪೂಜೆ ಮತ್ತು ಅಲಂಕಾರ ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೆಲ್ಲ ಹೂವಿನ ಅಲಂಕಾರ ಕಂಪ್ಲೀಟ್ ನನ್ನ ಹಸ್ಬೆಂಡೇ ಮಾಡಿರೋದು, ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ ಅಷ್ಟೇ.
ಗೈಸ್, ಪೂಜೆ ಎಲ್ಲ ಮುಗೀತು. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು ಆ್ಯಂಡ್ ಖುಷಿ ಕೂಡ ಆಯಿತು. ಸೊ ಇವಾಗ ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಈ ಶಾಪ್ ಹತ್ರ ಹೋಗಿ ಸಂಜೆವರೆಗೂ ಶಾಪ್ ಹತ್ರ ಇದ್ದು ಆ್ಯಂಡ್ ಅದಾದಮೇಲೆ ನಮ್ಮ ಮಳವಳ್ಳಿಲಿ ರಾಯರದು ಮಠ ದೇವಸ್ಥಾನ ಏನೂ ಇಲ್ಲ, ಹಾಗಾಗಿ ಮದ್ದೂರಿಗೆ ಹೋಗಬೇಕು. ಮೈಸೂರಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಮೈಸೂರು ಮದ್ದೂರಿಗಿಂತ ಒಂದು 20 ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಸೊ ಮದ್ದೂರಾದರೆ 30-35 ಇದೆ, 23 ಅಂತೆ. ಸೊ ಇಲ್ಲಿಂದ 23 ಕಿಲೋಮೀಟರ್ ಇದೆ ಮದ್ದೂರು. ಸೊ ಮದ್ದೂರಿಗೆ ಆಲ್ಮೋಸ್ಟ್ ನಾವು ಯಾವಾಗಲೂ ಮದ್ದೂರಿಗೆ ಹೋಗ್ತಾ ಇದ್ದಿದ್ದು ರಾಯರ ಮಠಕ್ಕೆ ಹೋಗಬೇಕು ಅಂತಂದರೆ. ಬಟ್ ಮೈಸೂರಿಗೆ ಹೋದಾಗೆಲ್ಲ ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಿದ್ವಿ. ಸೊ ಹಾಗಾಗಿ ಈಗ ಮದ್ದೂರಿಗೆ ಹೋಗ್ತೀವಿ ಸಂಜೆ. ಸೊ ಸಂಜೆವರೆಗೂ ಶಾಪ್ ಹತ್ರ ಕೂತಿರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನೂ ಟಿಫನ್ ಮಾಡಿಲ್ಲ, ನಾನು ಬಾಕ್ಸ್ಗೆ ಹಾಕಿಸ್ಕೊಂಡಿದ್ದೀನಿ because late ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಹೋಗಿ ಶಾಪಲ್ಲಿ ತಿನ್ಕೋತೀನಿ. ಸೊ ಬಾಕ್ಸ್ಗೆ ಹಾಕಿಸ್ಕೊಂಡಿದ್ದೀನಿ, ಖಾರ ಪೊಂಗಲ್ ಮಾಡಿದ್ದೆ. ಸೊ ಅಷ್ಟೇ, ಇವಾಗ ಪೂಜೆ ಎಲ್ಲ ಮುಗ್ದಿದೆ, ಹೋಗೋಣ. ಆ್ಯಂಡ್ ರಾಯರ ಮಠಕ್ಕೆ ಹೋಗ್ಬೇಕಾದ್ರೆ ನಾನು ಅಲ್ಲಿ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಯಾ ಗೈಸ್, ಮತ್ತೆ ಸಿಗ್ತೀನಿ, ಬಾಯ್. ಆ್ಯಂಡ್ ನಮ್ಮ ದೇವ್ರ ಮನೆ ಒಂದ್ಸಲ ನೋಡ್ಕೊಬಿಡಿ. ಸಾರು ನೋಡಿ, ಹೋಗ್ತೀವಿ ಅಂದ ತಕ್ಷಣ ಎತ್ಕೋ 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 ಅಂತ ಹಿಂಗೆ ಗೈಸ್ ಹೇಳೋದು, ಎತ್ಕೋ ಅಂತ ಕರಿತಾ ಹೇಳ್ತಾ ಇದ್ದಾಳೆ, ಬಿಟ್ಬಿಟ್ಟು ಹೊಂಟೋಗ್ತೀವಿ ಅಂತ ಭಯ ಅವಳಿಗೆ. ಸೊ ನಾವು ಹೋಗ್ತಿದ್ದೀವಿ, ರೆಡಿ ಆದರೆ ಹಿಂಗೆ ನೋಡಿ.
ಕಡೆ.